ಭಗವಂತ, ನನ್ನದೊಂದು ಪುಟ್ಟ ಕೋರಿಕೆ ಇದೆ. ತಾಯಿಯ ಮಡಿಲಲ್ಲಿ ಆಡುವ ಪುಟ್ಟ ಕಂದ ನಾನಾಗಬೇಕಿದೆ. ತಾಯಿಯ ಮಡಿಲಲ್ಲಿ ಕರುಣೆಯ ಕಡಲಲ್ಲಿ ತೇಲಾಡಬೇಕಿದೆ. ಭಗವಂತ, ನನ್ನದೊಂದು ಪುಟ್ಟ ಕೋರಿಕೆ ಇದೆ. ಕಣ್ಣೊಸಕಿ ಏಳುತ್ತಲೇ ಮುದ್ದುಗರೆದು ಹಾಲುಣಿಸಿದ ತಾಯಿಯ ನೆನಪು ಕಾಡುತ್ತಿದೆ. ತಂದೆಯ ಹೆಗಲೇರಿ ಪ್ರಪಂಚ ನೋಡುವ ಮತ್ತೊಂದು ಅವಕಾಶ ಬೇಕಿದೆ. ಹೊತ್ತು ಹೊತ್ತಿಗೆ ತಾಯಿಯ ಕೈತುತ್ತೂಟ, ಬಿಸಿ ಬಿಸಿ ನೀರಲ್ಲಿ ಮಿಂದೊಡನೆ ತಾಯಿ ತಿದ್ದಿ ತೀಡುವ ಆ ಅಣೆಬಟ್ಟು, ಕೆನ್ನೆಯ ಕಪ್ಪು, ಕಣ್ಣು ತುಂಬ ನಿದ್ದೆ, ಮತ್ತದೇ ಆಟ, ತುಂಟನಗೆ, ಮನೆಯಂಗಳವೇ ಪ್ರಪಂಚ. ಹಗಲಿರುಳ ಅರಿವಿಲ್ಲದೆ ಮನಸ್ಸಿಚ್ಛೆಯಂತೆ ಜೀವಿಸುವ ಆ ಸ್ವಚ್ಛಂದದ ಹಕ್ಕಿ ನಾನಾಗಬೇಕಿದೆ. ಭಗವಂತ, ನನ್ನದೊಂದು ಪುಟ್ಟ ಕೋರಿಕೆ ಇದೆ. ತಾಯಿಯ ಮಡಿಲಲ್ಲಿ ಕರುಣೆಯ ಕಡಲಲ್ಲಿ ತೇಲಾಡಬೇಕಿದೆ.
Bow bow. Bow bow.
ನನ್ನ ಬರವಣಿಗೆ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.